ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಶ್ರೀ ಶರಣಬಸವೇಶ್ವರ ದೇವಾಲಯದಲ್ಲಿ ಉಚಿತ ಫುಟ್ ಪಲ್ಸ್ ಥೆರಪಿ ಶಿಬಿರ. ಕಲ್ಯಾಣ ಕರ್ನಾಟಕ ಕೇಂದ್ರ ಬಿಂದು ಕಲಬುರಗಿಯಲ್ಲಿ ಶ್ರೀ ಶರಣಬಸವೇಶ್ವರ ಸಂಸ್ಥಾನ ಮತ್ತು ಕಂಪನಿಯು ಇವರ ಸಹಯೋಗದಲ್ಲಿ ಕಲಬುರಗಿಯ ಜನತೆಗೆ ಉಚಿತ ಫುಟ್ ಪಲ್ಸ್ ಥೆರಪಿ ಚಿಕಿತ್ಸಾ ಶಿಬಿರ ಯಶಸ್ವಿಯಾಗಿ ಜರುಗ್ತಾ ಇದೆ. ಈಗಿನದ ಒತ್ತಡದ ಜೀವನ ಶೈಲಿಗೆ ಅನೇಕ ಕಾಯಿಲೆ ಎದುರಿಸ್ತಾ ಇರುವ ಜನರಿಗೆ ಇದು ಒಂಥರ ಸಂಜೀವಿನಿ ಇದ್ದಂತೆ. ಇದರ ಲಾಭವನ್ನ ಕಲಬುರಗಿಯ ಜನತೆಗೆ ಉಚಿತವಾಗಿ ಪಡೆದು ತಮ್ಮ ಆರೋಗ್ಯವನ್ನ ಚೆನ್ನಾಗಿ ತುಂಬಾ ಆ, ಸಹಕಾರಿ ಎಂದು ಕಂಪನಿಯ ಶ್ರೀ ನಾಗೇಂದ್ರ ಪೂಜಾರಿ ಮತ್ತು ಶಿಬಿರದ ಫಲಾನುಭವಿ ಬ್ರಹ್ಮಪುರದ ನಿವಾಸಿ ಶ್ರೀ ಕುಂಬಾರ್ ಅವರು ತಮ್ಮ ವಾಹಿನಿಯ ಜೊತೆಗೆ ಮಾತನಾಡಿ ತಮ್ಮ ಅನುಭವ ಹಂಚಿಕೊಂಡಿದ್ದಾರೆ. ಶಿವಕುಮಾರ್ ಎಸ್ಕೆ ಹಿರೇಮಠ್, ಕಲಬುರಗಿ, ಬಂಗಾರದ ಗಣಿ ನ್ಯೂಸ್.
ಮುಂಚೆ ಹಾಸ್ಪಿಟ್ಲಿಗೆ, ಡಾಕ್ಟ್ರಿಗೆ, ಚೆಕ್ ಚೆಕಪ್ಗೆ, ಅದಕ್ಕೆ ಇದಕ್ಕೆ ಅಂತ ಐವತ್ತರವತ್ತು ಸಾವಿರ ಖರ್ಚು ಮಾಡ್ತೀವಿ ವರ್ಷಕ್ಕೆ, ಲೆಕ್ಕ ಇರಲ್ಲ. ಅದ್ರ ಜೊತೆಗೆ ಅವ್ರು ಕೊರಗೋದೆಷ್ಟು, ಮಾತ್ರೆಗಳು ತಗೊಳ್ಳೋದೆಷ್ಟು. ಇದನ್ನು ಉಪಯೋಗಿಸಿದಾಗಿಂದ ಯಾವುದೇ ಒಂದು ಬಿ ಪಿ ಮಾತ್ರೆ ಆಗಲಿ, ಶುಗರ್ ಟ್ಯಾಬ್ಲೆಟ್ ಆಗಲಿ, ಶುಗರ್ ಟ್ಯಾಬ್ಲೆಟ್ ತಗೊಂತಾರೆ, ಸುಳ್ಳು ಹೇಳೋದೇನು, ಅರ್ಧ ಮಾತ್ರೆ ತಗೊಂತಾರೆ. ಆದರೆ ಮುಂಚೆ ಥರ ನಾವೇನು ಇದು ದೊಡ್ಡ ದೊಡ್ಡ ಮಾತ್ರೆ ಕೊಡ್ತಿಲ್ಲ, ಜಾಸ್ತಿ ಜಾಸ್ತಿ ಕೊಡ್ತಿಲ್ಲ. ಭಾಳ ಚೆನ್ನಾಗಿದೆ ಪ್ರಾಡಕ್ಟು. ಏನು ಯೋಚನೆ ನನ್ನ ನಂಬಿಕೆ. ಬೇಕಾದ್ರೆ ನಮ್ಮ ತಾಯಿಯವ್ರನ್ನ ಕರ್ಕೊಂಬಂದು ತೋರಿಸ್ತೀನಿ, ಒಂದ್ಸತಿ ನೋಡ್ಬಿಟ್ಟು ಇದು ಮಾಡಿ ಎಲ್ಲರೂ.
ಕ್ಲಾಪ್ಸ್ ಹಾಕಿ ಎಲ್ಲ ಒಂದ್ಸಲ.
ವೀರಪ್ಪ ಕುಂಬಾರ್, ಸಾಕಿನ ಬ್ರಹ್ಮಪುರ, ಗುಲ್ಬರ್ಗ ಆಗಿ ಶರಣಬಸವೇಶ್ವರ ಸಂಸ್ಥಾನ ಹಾಗೂ ಕಂಪನಿಯ ಇವರ ಸಹಯೋಗದೊಂದಿಗೆ ಉಚಿತ ಫುಟ್ವೇರ್ ಪಲ್ಸ್ ತರಬೇತಿ ತೆರೆ ಥೆರಪಿ ಚಿಕಿತ್ಸಾ ಶಿಬಿರವನ್ನು ಏರ್ಪಡಿಸಿದ್ದು, ದಿನಾಂಕ ಇಪ್ಪತ್ತೊಂಬತ್ತರಂದು ನನಗೆ ಗೊತ್ತಾಗಿ ಅದೇ ದಿನ ನಾನು ಬಂದು ನನ್ನ ಹೆಸರನ್ನು ನೋಂದಾಯಿಸಿ ಉಚಿತವಾಗಿ ಥೆರಪಿಯನ್ನು ಪಡೆಯುತ್ತಿದ್ದೇನೆ. ನನಗೆ ಶುಗರು ಹಾಗೂ ಬಿ ಪಿ ಇದೆ ಹಾಗೂ ಹಾರ್ಟ್ ಪ್ರಾಬ್ಲಮ್ ಇತ್ತು. ಎರಡು ಎರಡು ವರ್ಷ ಮೊದಲೇ ಹಾರ್ಟ್ ಪ್ರಾಬ್ಲಮ್ ಆಗಿತ್ತು, ಆದರೆ ಸ್ಟಂಟ್ ಹಾಕಿದ್ದಿಲ್ಲ, ಟ್ಯಾಬ್ಲೆಟ್ಸ್ ಮೇಲೆ ಟ್ರೀಟ್ಮೆಂಟ್ ಇತ್ತು. ಈ ಇದರಲ್ಲಿ ಸಂಪರ್ಕಿಸಿದಾಗ ಅವ್ರು ಪ್ರತಿಯೊಬ್ಬರು ಹೇಳಿದ್ರು, ಇದು ಹಾರ್ಟದ ಬಲ್ಕಿ ಬ್ಲಾಕೇಜ್ ಎಲ್ಲ ಓಪನ್ ಆಗುತ್ತೆ, ಅದರಿಂದ ತಮಗೆ ಉಪಯೋಗ ಇದೆ, ತಾವು ಮಾಡಿಕೊಳ್ಳಿ ಅಂದರು. ನಾನು ಪ್ರತಿ ಇಪ್ಪತ್ತೊಂಬತ್ತರಿಂದ ಕಂಟಿನ್ಯೂ ನಾಲ್ಕೈದು ದಿವಸ ಬರ್ತಾ ಇದ್ದೇನೆ. ಸ್ವಲ್ಪ ನನಗೆ ಆರಾಮ ಅನಿಸಿದೆ ಹಾಗೂ ಜಾಯಿಂಟ್ ಪೇನ್ಗಳು ಕಡಿಮೆ ಆಗುತ್ತವೆ. ಇದರಿಂದ ಹೆಚ್ಚಿನ ಜನಕ್ಕೆ ಅನುಕೂಲ ಆಗುತ್ತದೆ. ಆದ್ದರಿಂದ ತಾವೆಲ್ಲರೂ ಬಂದು ಈ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ತಾವು ನಾನು ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡುತ್ತೇನೆ.
ಒಂದಿಗೆ ಉಚಿತ ಫುಟ್ ಪಲ್ಸ್ ಥೆರಪಿ ಸುಮಾರು ಹನ್ನೆರಡು ದಿನಗಳ ಕಾಲ ಉಚಿತ ಫುಟ್ ಪಲ್ಸ್ ಥೆರಪಿಯನ್ನು ಆಯೋಜನೆ ಮಾಡಿದ್ದೀವಿ. ದಿನಾಂಕ ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ನಡೆಯುತ್ತದೆ. ಇದು ಟೆನ್ಸ್ ಮತ್ತು ಇ ಎಮ್ ಎಸ್ ಎನ್ನುವಂಥ ಎರಡು ಥೆರಪಿಗಳನ್ನು ಕೊಡ್ತಾ ಇದ್ದೀವಿ. ಒಂದು ಟೆನ್ಸ್ ಅಂತ ಹೇಳಿದ್ರೆ nerve stimulation, E M S ಅಂತ ಹೇಳಿದ್ರೆ ಮಸಲ್ ಸ್ಟಿಮ್ಯುಲೇಷನ್. ಟೆನ್ಸ್ ಥೆರಪಿಯಿಂದ ನಿಮಗೆ ಬಿ ಪಿ, ಶುಗರು, ಆರ್ಥರೈಟಿಸು, ಪಾರ್ಕಿನ್ಸನ್ನು, ಪಾರ್ಶ್ವವಾದವರಿಗೆ, ಸಯಾಟಿಕಾ ಪೇನ್ ಇರೋರು, ಸ್ಪಾಂಡಿಲಿಸಿಸ್ ಪ್ರಾಬ್ಲಮ್ ಇರೋರು ಅಂಥವರಿಗೆ ಟೆನ್ಸ್ ಥೆರಪಿಯನ್ನು ಕೊಟ್ಟು ನಾವು ಕ್ಯೂರ್ ಮಾಡ್ತೀವಿ. ಇ ಎಮ್ ಎಸ್ ಅಂತ ಹೇಳಿದ್ರೆ ಮಸಲ್ ಸ್ಟಿಮ್ಯುಲೇಷನು. ಇದು varicose veins, muscle scratches, muscle swelling, obesity, migraine, ಈ ತಿ ಈ ರೀತಿ ಸಣ್ಣ ಪುಟ್ಟ ಪ್ರಾಬ್ಲಮ್ಗಳಿಗೆ ಇ ಎಮ್ ಎಸ್ ಥೆರಪಿಯನ್ನು ಕೊಟ್ಟು ನಾವು ಕ್ಯೂರ್ ಮಾಡ್ತೀವಿ.
ಇದು ಐದು ಕಿಲೋಮೀಟರ್ ವಾಕ್ ಮಾಡಿದಷ್ಟು ಬ್ಲಡ್ ಸರ್ಕ್ಯುಲೇಷನ್ ಮಾಡುತ್ತೆ. ಅರ್ಧ ಗಂಟೆ ಥೆರಪಿ ಇರುತ್ತೆ. ಇದರಲ್ಲಿ ಹನ್ನೆರಡು ಥರ ವೆರೈಟಿ ವೆರೈಟಿ ಪ್ರೋಗ್ರಾಮ್ಸ್ ಕೂಡ ಬರುತ್ತೆ. ಪ್ರತಿ ಎರಡೂವರೆ ನಿಮಿಷಕ್ಕೊಂದ್ಸಲ ಚೇಂಜಸ್ ಆಗ್ತಾ ಇರುತ್ತೆ. ಇದರ ನೀವು ಅನುಭವವನ್ನು ಪಡಿಬೇಕಂತ ಹೇಳಿದ್ರೆ ದೇವಸ್ಥಾನದ ಆವರಣದಲ್ಲಿ ಈ ಥೆರಪಿ ಉಚಿತವಾಗಿ ಇಟ್ಟಿದ್ದೇವೆ. ಯಾರು ಬೇಕಾದರೂ ಬಂದು ಇದರ ಥೆರಪಿಯನ್ನು ಸದುಪಯೋಗ ಪಡಿಸ್ಕೊಳ್ಬೋದು. ನೀವು ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿಗೆ ಬಂದರೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾವು ಇಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮೂಲಕ ಮಾಡಿಕೊಡ್ತೇವೆ. ಆದಷ್ಟು ಜನ ಬಂದು ಇದರ ಉಪಯೋಗವನ್ನು ಪಡೆದುಕೊಳ್ಳಿ.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ರತ್ನಾಕರ್ ಶೆಟ್ಟಿ. ನಿಜವಾಗಿ ನೀವು ನಿಮ್ಮ ತಂದೆ ತಾಯಿಯನ್ನು ಪ್ರೀತಿ ಮಾಡೋದು ಹೋದಾದ್ರೆ ಅವರ ಆರೋಗ್ಯವನ್ನುವಂಥದ್ದು ನಿಮಗೆ ಬಹಳ ಪ್ರಾಮುಖ್ಯತೆಯನ್ನು ವಹಿಸ್ತದೆ. ದೈಹಿಕ ವ್ಯಾಯಾಮವು ಆರೋಗ್ಯವನ್ನು, ಉತ್ತಮ ಆರೋಗ್ಯವನ್ನು ಕಾಪಾಡುವುದರಲ್ಲಿ ಮುಂಚಿನ ಅಂದ್ರೆ ಹೆಚ್ಚಿನ ಸ್ಥಾನವನ್ನು ವಹಿಸ್ತದೆ ಅನ್ನುವಂಥದ್ದು ನಿಮ್ಗೆಲ್ಲರಿಗೆ ತಿಳಿದೇ ಇರುವಂತ ವಿಚಾರ. ಆದ್ರೆ ಈಗ ಇರುವಂತಹ ಪರಿಸ್ಥಿತಿಯಲ್ಲಿ ಹೊರಗಡೆ ಹೋಗಿ ವ್ಯಾಯಾಮವಾಗಲಿ ನಡೆದಾಡಲು ಆಗದೆ ಇರತಕ್ಕಂಥ ಪರಿಸ್ಥಿತಿ ಎದುರಾಗಿದೆ. ಇದರಿಂದ ನಮ್ಮ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುವುದರ ಜೊತೆಗೆ ಹಲವಷ್ಟು ರೋಗಗಳಿಗೆ ನಾವು ತುತ್ತಾಗ್ತಾ ಇದ್ದೀವಿ. ಈ ಒಂದು ಸಮಯದಲ್ಲಿ ಕಂಪ್ಯಾನಿಯೋ ಅನ್ನುವಂಥ ಪ್ರಾಡಕ್ಟ್ ಕೆನೆಕ್ಸ್ ವೆಲ್ನೆಸ್ ಲಿಮಿಟೆಡ್ ಅನ್ನುವಂಥ ಒಂದು company make in India concept ಅಲ್ಲಿ ವೈದ್ಯಕೀಯವಾಗಿ ಪ್ರಮಾಣಿತಗೊಂಡಿರ್ತಕ್ಕಂಥ ಒಂದು ಈ ರೀತಿಯಾದಂತಹ ಒಂದು ಪ್ರಾಡಕ್ಟ್ ಅನ್ನ ಪ್ರಸ್ತುತಪಡಿಸ್ತಾ ಇದೆ. ಇದು ಬ್ಯೂಟಿಫುಲ್ ಆದಂತ ಪ್ರಾಡಕ್ಟ್. ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈ ಒಂದು ಪ್ರಾಡಕ್ಟ್ ಮೇಲೆ ತಮ್ಮ ಕಾಲುಗಳನ್ನ ಇಟ್ಕೊಂಡು ಅರ್ಧ ಗಂಟೆ ಥೆರಪಿಯನ್ನು ತಗೊಳ್ಳೋದ್ರಿಂದ ನಾಲ್ಕರಿಂದ ಐದು ಕಿಲೋಮೀಟರ್ ವಾಕಿಂಗ್ ಮಾಡಿದಷ್ಟು ರಕ್ತ ಸಂಚಾರ ಹೆಚ್ಚಾಗುವುದರ ಜೊತೆಗೆ ನಮ್ಮ ದೇಹದಲ್ಲಿರ್ತಕ್ಕಂತಹ ನರಮಂಡಲ ಪುಷ್ಟಿಗೊಳ್ಳಕ್ಕೆ ಸಹಾಯ ಮಾಡ್ತದೆ. ಇದರಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗೋದ್ರ ಜೊತೆಗೆ ಹಲವಷ್ಟು ಕಾಯಿಲೆಗಳು, ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಆರ್ಥರೈಟಿಸ್ ಇರ್ಬೋದು, ಸ್ಟ್ರೋಕ್ ಇರ್ಬೋದು, ಅಂದ್ರೆ ರಕ್ತ ಸಂಚಾರಕ್ಕೆ ಸಂಬಂಧಪಟ್ಟಂತಹ ಹತ್ತು ಹಲವಾರು ಕಾಯಿಲೆಗಳಿಂದ ಹೊರಬರಕ್ಕೆ ಸಂಪರ್ಕಿಸಿ ಹಿಂದೆ ಆ ಒಂದು ಪ್ರಾಡಕ್ಟ್ ಬಗ್ಗೆ ಇನ್ನು ಹೆಚ್ಚಿನ ಮಾಹಿತಿಯನ್ನು ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನಾನು ಮೂರು ವರ್ಷದ ಹಿಂದೆ ನನ್ನ ತಂದೆ ತಾಯಿಗೆ ಈ ಒಂದು ಪ್ರಾಡಕ್ಟ್ ಅನ್ನ ಉಡುಗೊರೆಯಾಗಿ ಕೊಟ್ಟೆ. ಯಾಕಂತ ಹೇಳಿದ್ರೆ ತುಂಬಾ ಹೆವಿ ಬಿ ಪಿ ಶುಗರ್ ಅನ್ನ ಬಳಲ್ತಾ ಇದ್ರು, ತುಂಬಾ ಇನ್ಸುಲಿನ್ ತಗೊಳ್ತಾ ಇರ್ತಕ್ಕಂಥ ತಂದೆ ತಾಯಿ ಈ ಒಂದು ಪ್ರಾಡಕ್ಟ್ ಅನ್ನ ಕೊಟ್ಟಾದ್ಮೇಲೆ ದಿನನಿತ್ಯ ದಿನಕ್ಕೆ ಎರಡು ಬಾರಿ ಬಳಸ್ತಾ ಇದ್ದಾರೆ. ಈಗ ಆರೋಗ್ಯಪೂರ್ಣವಾದಂತ ಜೀವನವನ್ನು ನಡೆಸ್ತಾ ಇದ್ದಾರೆ. ಮತ್ತೆ ಯಾಕೆ ತಡ ಮಾಡ್ತಾ ಇದ್ದಾರಾ? ನೀವು ನಿಮ್ಮ ತಂದೆ ತಾಯಿಯನ್ನು ಪ್ರೀತಿ ಮಾಡ್ತಾ ಇದ್ದೀರಾ, ಅವರ ಆರೋಗ್ಯ ನಿಮಗೆ ಉತ್ತಮವಾಗ್ಲೇಬೇಕಂತೇಳಿ ನಿಮ್ಗೆ ಕನಸಿರುತ್ತೆ. ಅದರ ಜೊತೆಗೆ ಅದನ್ನ ನನ್ಸ್ ಮಾಡ್ಕೊಳ್ಳಿ. ನಾನು ನನ್ನ ತಂದೆ ತಾಯಿಗೆ ಇದನ್ನ ಗಿಫ್ಟ್ ಕೊಟ್ಟು ಉತ್ತಮವಾದಂತಹ ಆರೋಗ್ಯವನ್ನು ಆ ನನ್ಸ್ ಮಾಡ್ಕೊಳ್ಳಕ್ಕೆ ಸಹಾಯ ಮಾಡಿದ್ದೀನಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ, ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ರತ್ನಾಕರ್ ಶೆಟ್ಟಿ. ನಿಜವಾಗಿ ನೀವು ನಿಮ್ಮ ತಂದೆ ತಾಯಿಯನ್ನು ಪ್ರೀತಿ ಮಾಡೋದು ಹೋದಾದ್ರೆ ಅವರ ಆರೋಗ್ಯವನ್ನುವಂಥದ್ದು ನಿಮಗೆ ಬಹಳ ಪ್ರಾಮುಖ್ಯತೆಯನ್ನು ವಹಿಸ್ತದೆ. ದೈಹಿಕ ವ್ಯಾಯಾಮವು ಆರೋಗ್ಯವನ್ನು, ಉತ್ತಮ ಆರೋಗ್ಯವನ್ನು ಕಾಪಾಡುವುದರಲ್ಲಿ ಮುಂಚಿನ ಅಂದ್ರೆ ಹೆಚ್ಚಿನ ಸ್ಥಾನವನ್ನು ವಹಿಸ್ತದೆ ಅನ್ನುವಂಥದ್ದು ನಿಮ್ಗೆಲ್ಲರಿಗೆ ತಿಳಿದೇ ಇರುವಂತ ವಿಚಾರ. ಆದ್ರೆ ಈಗ ಇರುವಂತ ಪರಿಸ್ಥಿತಿಯಲ್ಲಿ ಹೊರಗಡೆ ಹೋಗಿ ವ್ಯಾಯಾಮವಾಗಲಿ ನಡೆದಾಡಲು ಆಗದೆ ಇರತಕ್ಕಂಥ ಪರಿಸ್ಥಿತಿ ಎದುರಾಗಿದೆ. ಇದರಿಂದ ನಮ್ಮ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುವುದರ ಜೊತೆಗೆ ಹಲವಷ್ಟು ರೋಗಗಳಿಗೆ ನಾವು ತುತ್ತಾಗ್ತಾ ಇದ್ದೀವಿ. ಈ ಒಂದು ಸಮಯದಲ್ಲಿ ಕಂಪ್ಯಾನಿಯೋ ಅನ್ನುವಂಥ ಪ್ರಾಡಕ್ಟ್ ಕೆನೆಕ್ಸ್ ವೆಲ್ನೆಸ್ ಲಿಮಿಟೆಡ್ ಅನ್ನುವಂಥ ಒಂದು company make in India concept ಅಲ್ಲಿ ವೈದ್ಯಕೀಯವಾಗಿ ಪ್ರಮಾಣಿತಗೊಂಡಿರ್ತಕ್ಕಂಥ ಒಂದು ಈ ರೀತಿಯಾದಂತಹ ಒಂದು ಪ್ರಾಡಕ್ಟ್ ಅನ್ನ ಪ್ರಸ್ತುತಪಡಿಸ್ತಾ ಇದೆ. ಇದು ಬ್ಯೂಟಿಫುಲ್ ಆದಂತ ಪ್ರಾಡಕ್ಟ್. ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈ ಒಂದು ಪ್ರಾಡಕ್ಟ್ ಮೇಲೆ ತಮ್ಮ ಕಾಲುಗಳನ್ನ ಇಟ್ಕೊಂಡು ಅರ್ಧ ಗಂಟೆ ಥೆರಪಿಯನ್ನು ತಗೊಳ್ಳೋದ್ರಿಂದ ನಾಲ್ಕರಿಂದ ಐದು ಕಿಲೋಮೀಟರ್ ವಾಕಿಂಗ್ ಮಾಡಿದಷ್ಟು ರಕ್ತ ಸಂಚಾರ ಹೆಚ್ಚಾಗುವುದರ ಜೊತೆಗೆ ನಮ್ಮ ದೇಹದಲ್ಲಿರ್ತಕ್ಕಂತಹ ನರಮಂಡಲ ಪುಷ್ಟಿಗೊಳ್ಳಕ್ಕೆ ಸಹಾಯ ಮಾಡ್ತದೆ. ಇದರಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗೋದ್ರ ಜೊತೆಗೆ ಹಲವಷ್ಟು ಕಾಯಿಲೆಗಳು, ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಆರ್ಥರೈಟಿಸ್ ಇರ್ಬೋದು, ಸ್ಟ್ರೋಕ್ ಇರ್ಬೋದು, ಅಂದ್ರೆ ರಕ್ತ ಸಂಚಾರಕ್ಕೆ ಸಂಬಂಧಪಟ್ಟಂತಹ ಹತ್ತು ಹಲವಾರು ಕಾಯಿಲೆಗಳಿಂದ ಹೊರಬರಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸಹಾಯ ಆಗ್ತದೆ ಅನ್ನುವಂಥದ್ದು. ಇದನ್ನು ಸಂಪರ್ಕಿಸಿ ಹಿಂದೆ ಆ ಒಂದು ಪ್ರಾಡಕ್ಟ್ ಬಗ್ಗೆ ಇನ್ನು ಹೆಚ್ಚಿನ ಮಾಹಿತಿಯನ್ನು ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ, ನಾನು ಮೂರು ವರ್ಷದ ಹಿಂದೆ ನನ್ನ ತಂದೆ ತಾಯಿಗೆ ಈ ಒಂದು ಪ್ರಾಡಕ್ಟ್ ಅನ್ನ ಉಡುಗೊರೆಯಾಗಿ ಕೊಟ್ಟೆ. ಯಾಕಂತ ಹೇಳಿದ್ರೆ, ತುಂಬಾ ಹೆವಿ ಬಿ ಪಿ ಶುಗರ್ ಅನ್ನ ಬಳಲ್ತಾ ಇದ್ರು, ತುಂಬಾ ಇನ್ಸುಲಿನ್ ತಗೊಳ್ತಾ ಇರ್ತಕ್ಕಂಥ ತಂದೆ ತಾಯಿ ಈ ಒಂದು ಪ್ರಾಡಕ್ಟ್ ಅನ್ನ ಕೊಟ್ಟಾದ್ಮೇಲೆ ದಿನನಿತ್ಯ ದಿನಕ್ಕೆ ಎರಡು ಬಾರಿ ಬಳಸ್ತಾ ಇದ್ದಾರೆ. ಈಗ ಆರೋಗ್ಯಪೂರ್ಣವಾದಂತ ಜೀವನವನ್ನು ನಡೆಸ್ತಾ ಇದ್ದಾರೆ. ಮತ್ತೆ ಯಾಕೆ ತಡ ಮಾಡ್ತಾ ಇದ್ದಾರಾ? ನೀವು ನಿಮ್ಮ ತಂದೆ ತಾಯಿಯನ್ನು ಪ್ರೀತಿ ಮಾಡ್ತಾ ಇದ್ದೀರಾ, ಅವರ ಆರೋಗ್ಯ ನಿಮಗೆ ಉತ್ತಮವಾಗ್ಲೇಬೇಕಂತೇಳಿ ನಿಮ್ಗೆ ಕನಸಿರುತ್ತೆ. ಅದ್ರ ಜೊತೆಗೆ ಅದನ್ನ ನನ್ಸ್ ಮಾಡ್ಕೊಳ್ಳಿ. ನಾನು ನನ್ನ ತಂದೆ ತಾಯಿಗೆ ಇದನ್ನ ಗಿಫ್ಟ್ ಕೊಟ್ಟು ಉತ್ತಮವಾದಂತಹ ಆರೋಗ್ಯವನ್ನು ಆ ನನ್ಸ್ ಮಾಡ್ಕೊಳ್ಳಕ್ಕೆ ಸಹಾಯ ಮಾಡಿದ್ದೀನಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ, ಧನ್ಯವಾದಗಳು.
How to use Kompanio Foot Pulse. Using Kompanio's Foot Pulse is really simple. Remove the product from its box. Take out the adapter and plug it in a socket. Read the user manual instructions carefully. Now, place both legs on the footpad. Turn on the device either by using the feet or by using the power button given on the remote. Adjust the intensity of the device by using the button on the device or by using the remote. Adjust the intensity according to your own comfort level. Enjoy regulated, soothing electrical impulses sent by the device for a period of thirty minutes, making for a comforting experience.
Exopulse sends mild, regulated therapeutic electrical impulses, causing the muscles in the lower leg to contract and expand, which helps in muscle rehabilitation and pain relief. Acupulse sends mild and regulated electrical impulses, which blocks pain messages from reaching the brain, thereby reducing pain quickly. Kompanio's FootPulse Acu and FootPulse Exo now comes with innovative electrode patches technology, which relieves pain in knees, neck, back and shoulder region. Just place the electrodes on the area where pain is experienced and adjust the intensity of vibrations. It's simple, safe to use technology will get rid of your pain in an instant. Due to its lightweight and slim product design, the product can be easily stored under any furniture as it doesn't occupy any extra space and can be easily carried around.